బోలో కృష్ణదేవరాయలకి, బోలో కృష్ణదేవరాయలకి.
ಯೋಗಿ నారాయణ తాతయ్య గారికి, యోగి నారాయణ తాతయ్య గారికి, యోగి నారాయణ తాతయ్య గారికి, యోగి నారాయణ తాతయ్య గారి పాదాలకి వందిస్తూ ఈరోజు కన్నడంలో మాట్లాడతాము, అందరికీ తెలుస్తుంది. ఆ, కొంచెం కన్నడ మాట్లాడేస్తాము. ఆ, మన కర్ణాటక స్టేట్ యువ బలిజ యువశక్తి బలిజ సంఘం ఇంకా ఈ రథంని ఐనూట యాభై ఏడు యాభై యాభై ఐదు సంవత్సరమైంది. ಯೋಗಿ ನಾರಾಯಣ ತಾತಯ್ಯನವರ ಪಾದ ಪಾದಗಳಿಗೆ ನಮಸ್ಕರಿಸುತ್ತಾ ಇವತ್ತಿನ ಈ ಕೆ ಜಿ ಎಫ್ ಬಲಿಜ ಬಾಂಧವರು ಎಲ್ಲರಿಗೂ ನಮ್ಮ ಬಂಧುಗಳಿಗೆ ಸ್ವಾಗತ ಮಾಡುತ್ತಾ ನಮ್ಮ ಬಲಿಜ ಬಾಂಧವರ ಪರವಾಗಿ ಕೃಷ್ಣದೇವರಾಯ ಈ ರಥವನ್ನು ಅವರ ಜನ್ಮದಿನದ ಸಂದರ್ಭದಲ್ಲಿ ಇಡೀ ಕರ್ನಾಟಕದಲ್ಲಿ ಈ ರಥವು ಪ್ರಯಾಣಿಸುತ್ತಿದೆ. ಅದೇ ರೀತಿ ಕೆ ಜಿ ಎಫ್ ನಮ್ಮ ತಾಲೂಕಿಗೆ ಈ ರಥವು ಬಂದಿದೆ. ಅದಕ್ಕೆ ನಮ್ಮ ಕೆ ಜಿ ಎಫ್ ಬಲಿಜ ಸಂಘದ ಎಲ್ಲ ಬಲಿಜ ಸಂಘ ಮತ್ತು ಯುವದವರಿಗೆ ಎಲ್ಲರಿಗೂ ಎಲ್ಲರ ಪರವಾಗಿ ಸ್ವಾಗತವನ್ನು ಬಯಸುತ್ತೇವೆ. ಅದೇ ರೀತಿ ನಮ್ಮ ಕೃಷ್ಣದೇವರಾಯ ಅವರ ಐನೂರ ಐವತ್ತೈದನೇ ಜನ್ಮದಿನದ ಒಂದು ಶುಭ ಸಂದರ್ಭದಲ್ಲಿ ಇಡೀ ಕರ್ನಾಟಕದಲ್ಲಿ ಎಲ್ಲರೂ ಇದನ್ನು ನಾವು ಒಂದು ಇದಾಗಿ ಇನ್ನು ಜನ್ಮದಿನ ಆಚರಿಸಬೇಕು ಅಂತಿದ್ದೀವಿ. ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡೋದಕ್ಕೆ ಫುಲ್ಲು ಬರ್ತಾ ಇದೆ. ಇವತ್ತು ಅವರ ಪರವಾಗಿ ಇವತ್ತು ನಮ್ಮ ಒಂದು ಪೂಜೆ ಕಾರ್ಯಕ್ರಮನ ಮಾಡಿ ಮುಂದಕ್ಕೆ ಬೀಳ್ಕೊಡುಗೆಯನ್ನು ಆ, ನಾವು ಬಂಗಾರಪೇಟೆ ಕಡೆಗೆ ಕಳಿಸುತ್ತಿದ್ದೇವೆ. ಧನ್ಯವಾದಗಳು.
ತಾತಯ್ಯನವರ ಪಾದ ಪಾದಾರ್ಪಣೆಯಿಂದ ಕೃಷ್ಣದೇವರ ರಾಯರ ಐನೂರ ಐವತ್ತೈದನೇ ಜನ್ಮದಿನ ದಿನ ದಿನವಾಗಿರುತ್ತದೆ. ಒಂದು ಈ ದಿನ ನಡೆಯುವಂಥ ಅವರ ಕಾರ್ಯಕ್ಕೆ ನಮ್ಮ ಎಲ್ಲ ಬಲದ ಕುಟುಂಬ ಕುಟುಂಬದವರಿಂದ ಈ ಕಾರ್ಯಕ್ರಮ ಯಶಸ್ವಿ ಕೆ ಜಿ ಎಫ್ ನಗರದಲ್ಲಿ ನಡೀತಾ ಇದೆ. ಇಲ್ಲಿಂದ ನಾವು ರಥವನ್ನು ಬೀಳ್ಕೊಡುತ್ತೇವೆ.
ಬಲಿಜ ಯುವ ಯುವಶಕ್ತಿ.
ಯುವಶಕ್ತಿ. ಹರಿ ಓಂ, ನಮಸ್ಕಾರ. ಈ ರಥ ಸುಮಾರು ಮೂರು ದಿವಸದಿಂದ ಇಡೀ ಕರ್ನಾಟಕ ಪ್ರಯಾಣ ಮಾಡಬೇಕು ಅಂತ ಮೂರನೇ ದಿವಸ ಇವತ್ತು ನಮ್ಮ ಕೆ ಜಿ ಎಫ್ಗೆ ಬಂದಿದೆ. ಇಲ್ಲಿ ಇಲ್ಲಿನ ನಂತರ ಇದನ್ನು ಮುಳಬಾಗಲ್ ಕಡೆ, ಸಾರಿ, ಬಂಗಾರಪೇಟೆಗೆ ಬೀಳ್ಕೊಡ್ತೀವಿ. ಇದು ಏನಕ್ಕೆ ಬಂತು ಅಂದ್ರೆ ಐನು ಕೃಷ್ಣ ಶ್ರೀ ಕೃಷ್ಣದೇವರಾಯರ ಐನೂರ ಐವತ್ತೈದನೇ ಜನ್ಮದಿನೋತ್ಸವದ ಅಂಗವಾಗಿ ದಿನಾಂಕ ಹದಿನಾಲ್ಕನೇ ತಾರೀಕು ಆ, ಇರುವುದರಿಂದ ಇಡೀ ಕರ್ನಾಟಕ ಸುತ್ತಿ ಹದ್ನ ಹದಿನಾರನೇ ತಾರೀಕು ಬೆಂಗಳೂರು ತಲುಪಿ ಅಲ್ಲಿ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ನಡೆಸ್ತಾರೆ.
ಈ ಕಾರ್ಯಕ್ರಮ.
ಆದ್ರಿಂದ ಎಲ್ಲ ಬಾಂಧವರನ್ನ ಒಗ್ಗೂ ಒಗ್ಗೂಡಿಸೋ ಸಲುವಾಗಿ ಈ ರಥ ಹೊರಡ್ತಾ ಇದೆ. ಅದಕ್ಕೆ ದಯವಿಟ್ಟು ಎಲ್ಲ ಕುಲ ಬಾಂಧವರು ಆ, ಸಹಕರಿಸಬೇಕಾಗಿ. ಎಲ್ಲ ಇಡೀ ಬರೀ ಕೆ ಜಿ ಎಫ್ನೇ ಅಲ್ಲ, ಇಲ್ಲ ಪ್ರತಿ ಊರುಗಳಲ್ಲಿ ಯಾವ್ಯಾವ ಜಾಗದಲ್ಲಿ ರಥ ಬರುತ್ತೋ ಅಲ್ಲೆಲ್ಲ ದಯವಿಟ್ಟು ಸಹಕರಿಸ್ಬೇಕಂತ ನಮ್ಮ ಕುಲ ಬಾಂಧವರಲ್ಲಿ ಬೇಡ್ಕೊಳ್ತೇವೆ.
తాతయ్య గారికి, జోగినారాయణ తాతయ్య గారికి జై. బలిజ జై బలిజ, జై బలిజ, జై బలిజ, జై బలిజ. ముగ్గురు.